ವಿಶ್ವಕರ್ಮ ಜಯಂತ್ಯೋತ್ಸವ ಆಚರಣೆ. ಬಾದಾಮಿ ನಗರದಲ್ಲಿ ಇಂದು ವಿಶ್ವಕರ್ಮ ಸಮುದಾಯದಲ್ಲಿ ಬರುವ ಬಡಿಗ, ಪತ್ತಾರ, ಪಂಚಾಳ, ಕುಂಬಾರ ಸಮಾಜದವರು ಇನ್ನು ಮುಂತಾದ ವೃತ್ತಿಪರ ಸಮಾಜ ಬಾಂಧವರು ಅದ್ದೂರಿಯಿಂದ ವಿಶ್ವಕರ್ಮ ಜಯಂತ್ಯೋತ್ಸವವನ್ನು ಮಳೆಪಜನ ಅವರ ನೇತೃತ್ವದಲ್ಲಿ ಬಾದಾಮಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ವಿಶ್ವದ ಸಕಲ ಜೀವರಾಶಿಗಳ ನಿರ್ಮಾತೃವಾದ ಭಗವಾನ್ ವಿಶ್ವಕರ್ಮರನ್ನ ಬ್ರಹ್ಮಾಂಡದ ಮೊದಲ ವಾಸ್ತುಶಿಲ್ಪಿ ಅಥವಾ ಇಂಜಿನಿಯರ್ ಎಂದು ಪರಿಗಣಿಸಲಾಗಿದೆ. ಅವರು ಮಹಾದೇವನ ತ್ರಿಶೂಲ, ಸುದರ್ಶನ ಚಕ್ರ ಮತ್ತು ಇತರ ಹಲವಾರು ದೈವಿಕ ಆಯುಧಗಳನ್ನು ರಚಿಸಿದ್ದಾರೆ. ಆದ್ದರಿಂದ ಜನರು ತಮ್ಮ ಕೆಲಸದ ಸ್ಥಳಗಳಲ್ಲಿ, ಅವರ ಅಂಗಡಿಗಳನ್ನು, ಕಾರ್ಖಾನೆಗಳನ್ನು ಮತ್ತು ಇತರ ಸಂಸ್ಥೆಗಳಲ್ಲಿ ವಿಶ್ವಕರ್ಮನನ್ನ ಪೂಜಿಸುತ್ತಾರೆ. ವಿಶ್ವಕರ್ಮನನ್ನ ವಾಸ್ತುಶಿಲ್ಪ, ಯಂತ್ರಶಾಸ್ತ್ರ ಮತ್ತು ಕರಕುಶಲತೆಯ ದೇವತೆ ಎಂದು ಪೂಜಿಸಲಾಗುತ್ತದೆ. ವಿಶ್ವಕರ್ಮ ಜಯಂತಿಯು ಸಮಾಜಕ್ಕೆ ಈ ಕೌಶಲ್ಯಗಳ ಕೊಡುಗೆಯನ್ನು ಗುರುತಿಸುವ ಮತ್ತು ಗೌರವಿಸುವ ಸಂದರ್ಭವಾಗಿದೆ. ಮರಕೆಲಸ, ಇಂಜಿನಿಯರಿಂಗ್, ವಾಸ್ತುಶಿಲ್ಪ ಮತ್ತು ಇತರ ತಾಂತ್ರಿಕ ಕಲೆಗಳಂತಹ ವೃತ್ತಿಗಳಲ್ಲಿ ತೊಡಗಿರುವ ಎಲ್ಲ ಸಮುದಾಯದ ಜನರು ತಮ್ಮ ಕೆಲಸದಲ್ಲಿ ಪ್ರಗತಿ ಮತ್ತು ಯಶಸ್ವಿಗೆ ಪ್ರಾರ್ಥನೆ ಸಲ್ಲಿಸಿದರು. ಈ ದಿನ ತಮ್ಮ ಕೆಲಸದ ಸ್ಥಳವನ್ನು ಸ್ವಚ್ಛಗೊಳಿಸುವುದರ ಜೊತೆಗೆ ತಮ್ಮ ಕೆಲಸ ಕಾರ್ಯಗಳಲ್ಲಿ ಉಪಯೋಗಿಸುವ ಎಲ್ಲ ತರಹದ ಉಪಕರಣ ಮತ್ತು ಯಂತ್ರೋಪಕರಣಗಳನ್ನು ಸ್ವಚ್ಛಗೊಳಿಸಿ ಹೂವು, ತಳಿರು ತೋರಣಗಳಿಂದ ಅಲಂಕರಿಸಿ ಪೂಜಿಸಿದರು. ಪೂರ್ವ ಭಾರತದ ರಾಜ್ಯಗಳಾದ ತ್ರಿಪುರಾ, ಪಶ್ಚಿಮ ಬಂಗಾಳ, ಒರಿಸ್ಸಾ ಮತ್ತು ಜಾರ್ಖಂಡ್ನಲ್ಲಿ ವಿಶ್ವಕರ್ಮ ದಿನವನ್ನ ವಿಶ್ವಕರ್ಮ ಪೂಜೆ ಎಂದು ಆಚರಿಸಲಾಗುತ್ತದೆ. ರಾಷ್ಟ್ರದಾದ್ಯಂತ ಕರಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳಿಗೆ ಈ ಜಯಂತಿ ಪ್ರಮುಖವಾಗಿ. ಬಿಹಾರ ಮತ್ತು ಉತ್ತರದ ಕೆಲವು ರಾಜ್ಯಗಳಲ್ಲಿ ದೀಪಾವಳಿಯ ನಂತರ ಈ ಹಬ್ಬವನ್ನು ಆಚರಿಸುವುದನ್ನು ಸ್ಮರಿಸಬಹುದಾಗಿದೆ. ವಿಶ್ವಕರ್ಮ ದೇವರ ಮೆರವಣಿಗೆಯನ್ನು ವಿದ್ಯಾನಗರದ ಕಾಳಮ್ಮ ದೇವಸ್ಥಾನದಿಂದ ಆರಂಭಿಸಿ ನಗರದ ಗ್ರಾಮ ದೇವತೆ ದೇವಸ್ಥಾನದವರೆಗೂ ಸಾಗಿ ಬಂದು ಸಂಪನ್ನವಾಯಿತು. ನಂತರ ಸೇರಿದ ಭಕ್ತರಿಗೆ ಸಿಹಿ ಮತ್ತು ಹಣ್ಣುಗಳನ್ನು ನೈವೇದ್ಯ ಮಾಡಿ ಜನರಿಗೆ ಪ್ರಸಾದವನ್ನು ವಿತರಿಸಿದರು. ಈ ವೇಳೆ ಪಂಚಾಳ, ಬಡಿಗೇರ, ಪತ್ತಾರ ಇನ್ನಿತರ ಬಂಧು ಬಾಂಧವರು ಭಾಗವಹಿಸಿದರು. ಅರುಣ್.